ಈಗ ಸದ್ಯಕ್ಕೆ ಎಲ್ಲರೂ ಕೂಡ ನೋಡುತ್ತಿರುವ ಹಾಗೆ ಭವ್ಯ ಗೌಡ ಕಿರಣ್ ರಾಜ್ ಬಿಗ್ ಬಾಸ್ ಬಳಿಕ ಭವ್ಯ ಗೌಡ ಅವರಿಗೆ ಸಿಕ್ಕಿರುವಂತ ಒಂದು ಆಪರ್ಚುನಿಟಿ ಇದು ಕನ್ನಡ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಸೊ ತುಂಬಾ ಜನರು ಈ ಒಂದು ಜೋಡಿಯನ್ನ ನೋಡಿ ಫುಲ್ ಕಂಪ್ಲೀಟ್ ಆಗಿ ಫಿದಾ ಆಗ್ಬಿಟ್ಟಿದ್ದಾರೆ. ರಿಯಲ್ ಲೈಫ್ ನಲ್ಲೂ ಕೂಡ ನೀವು ಒಂದಾಗ್ಬಿಡಿ, ಮದುವೆ ಆಗ್ಬಿಡಿ ಅಂತೆಲ್ಲ ಕೇಳ್ತಾ ಇದ್ದಾರೆ. ಕೇಂದ್ರ ಅಷ್ಟು ಚೆನ್ನಾಗಿ ಒಂದು ಜೋಡಿ ಮೋಡಿ ಮಾಡಿದೆ. ಎಲ್ಲರ ಒಂದು ನೆಚ್ಚಿನ ಧಾರಾವಾಹಿ ಆಗ್ಬಿಟ್ಟಿದೆ ಕನ್ನಡ ಧಾರಾವಾಹಿ. ಉತ್ತಮ T R P rating first ಅಂದ್ರೆ ಮೊದಲ ವಾರ ಅಂತಾನೆ ಹೇಳ್ಬೋದು. ಸ್ಟಾರ್ಟ್ ಆಗಿ ಒಂದು ವಾರಗಳಾಗಿದೆ. ಒಳ್ಳೆ ರೀತಿಯಲ್ಲೂ ಕೂಡ ಜನರು ನೋಡುತ್ತಾ ಇಂಪ್ರೆಸ್ ಆಗ್ಬಿಟ್ಟಿದ್ದಾರೆ. ಅಷ್ಟು ಚೆನ್ನಾಗಿ ಓಪನಿಂಗ್ ಪಡೆದುಕೊಂಡಿತ್ತು. ಲಾಸ್ಟ್ ಮಂತ್ ಓಪನ್ ಆಗ್ಬೇಕಾಗಿತ್ತು, ಬಟ್ ಸ್ವಲ್ಪ ತೊಂದರೆ ಆದಂತ ಕಾರಣ ಅದನ್ನ ಪೋಸ್ಟ್ಪೋನ್ ಮಾಡಿದ್ರು. ಹದಿನೈದು ದಿವಸಗಳ ಬಳಿಕ ಸ್ಟಾರ್ಟ್ ಆಯ್ತು. ಆ, ಚೆನ್ನಾಗಿಯೂ ಕೂಡ ಒಂದು ಎಂಟ್ರಿ ಸೀನ್ ಆಗಿರ್ಬೋದು, ಕಿರಣ್ ರಾಜ್ ಅವ್ರು ಬಂದು ಮಗುವನ್ನ ಡೆಲಿವರಿ ಮಾಡುವಂತದ್ದು, ಯಾವ ರೀತಿಯ ಟ್ವಿಸ್ಟ್ಗಳು, ಸೊ ಭವ್ಯ ಅವರ ರಿಯಾಕ್ಷನ್, ತುಂಬಾನೇ ಲವ್ ಮಾಡ್ತಾ ಇರ್ತಾರೆ ಧಾರಾವಾಹಿಯಲ್ಲಿ. ರಿಯಲ್ ಲೈಫ್ ನಲ್ಲೂ ಕೂಡ ಲವ್ ಮಾಡ್ಬಿಡಿ, ಮದುವೆ ಆಗ್ಬಿಡಿ ಅಂತೆಲ್ಲ ಕಮೆಂಟ್ಸ್ ಮೂಲಕ ಜನರಂತೂ ತಿಳಿಸ್ತಾನೆ ಇದ್ದಾರೆ. ನಿಜವಾಗ್ಲೂ ಅದು ನಡೆಯುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಜನರಂತೂ ಫುಲ್ ಕಂಪ್ಲೀಟ್ ಆಗಿ ಖುಷಿ ಆಗ್ಬಿಡ್ತಾರೆ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಿಡಿ.